ಯಾದಿ ಮೇಲೆ ಶಾದಿ, ಸೈಕಲ್ ಮೇಲೆ ಗಾದಿ, ಹೆಂಗದ್ರಪ್ಪ ನಡ್ಗುಂದಿ ಮಂದಿ? ಆರಾಮದ್ರಣ್ಣ? ಯಾರ್ಯಾರು ಸಿಂಗಲ್ ಅದಿರಿ? ಮತ್ತ ನಮ್ಮ ಕುಡುಕ್ ದೋಸ್ತ್ರ ಯಾರು ಇಲ್ಲ? ಕುಡುಕ್ರ ಅದರಣ್ಣ. ಮತ್ತ ಯಾರ್ಯಾರ್ದು ಮದ್ವೆ ಆಗೈತಿ? ಮದ್ವೆ ಮದ್ವೆ ಆದವ್ರ ಅಷ್ಟ ಕೈ ಎತ್ರಿ. ಯಾರ್ದು ಆಗಿಲ್ಲ ಮದ್ವೆ? ಯಾಕಂದ್ರ ನನ್ನ ಹೆಂಡತಿ ಮದ್ವೆ ಆಗಿದ ಹುಡುಗರ ಮೇಲೆ ಒಂದು ಡೈಲಾಗ್ ಹೊಡಿ ಅಂದಳಣ್ಣ. ಅದಕ್ಕಂತ ಹೊಡಿಲಣ್ಣ ಡೈಲಾಗ್? ಅಣ್ಣ, ವರ್ಷಕ್ಕೊಂದ್ಸಲ ಬರ್ತೈತಿ ಹೋಳಿ ಹುಣ್ಣಿ, ತಿನ್ನಾಕ ಚಲೋ ಆಕಳು ಬೆಣ್ಣೆ, ರೊಕ್ಕ ಇದ್ದಾನು ಬೆನ್ನ ಹತ್ತಾಕಿಗ ಅಂತಾರ ಬುಬ್ನಿ. ಮತ್ತ ಮದ್ವೆ ಆದ್ರೂ ಯಾವ್ದು ಇಟ್ಕೋಬೇಡ್ರಿ ಅಣ್ಣ ಸ್ಟೆಪ್ನಿ. ಯಾಕಂದ್ರ ನೀವು ತಾಳಿ ಕಟ್ಟಿದ ಹೆಣ್ತಿ ನಿಮ್ಗ ಮಾರಾಣಿ. ಅಣ್ಣ, ಸಿಂಗಲ್ ಯಾರ್ಯಾರದ್ರಿ ಸಿಂಗಲ್? ಏನು ಅಣ್ಣ, ಎಲ್ಲಾರ ಕೈ ಸಪಾಟ್ ಆಗ್ಯಾವಲ್ಲ. ಆ ಡಾಂಬರ್ ರೋಡ್ ಇದ್ದಿದ್ದು ಟೈಲ್ಸ್ ಬಂಡೆ ಆಗಿದ್ದಪ್ಪ. ಅಣ್ಣ ಮೂರದವ ಅಣ್ಣ. ಯಾರ್ಯಾರು ಸಿಂಗಲ್ ಅದಿರಿ ದೌಡು ಮದ್ವಿ ಮಾಡ್ಕೋರಿ. ಯಾಕಂದ್ರ ಮನಿ ಮುಂದ ಹಚ್ಚ ಅನ್ನಕ್ಕೊಂದು ನಾ ಇರ್ಬೇಕು, ಹುಷ ಅನ್ನಕ್ಕೊಂದು ಕೋಳಿ ಇರ್ಬೇಕು, ಹಲಿ ಅನ್ನಕ್ಕೊಂದು ಎಮ್ ಇರ್ಬೇಕು. ಇವು ಮೂರು ಇಲ್ಲಂದ್ರು ನಡಿತೈತಿ. ಏ ಬಾಯಿಲಿ ಮಗ್ಗಲ್ದ ಅನ್ನಕ ಅನ್ನಕ್ ಒಬ್ಬಿಗೆ ಹೇಳ್ತಿರ್ಬೇಕಣ್ಣ. ಅದಕ್ಕಣ ಈ ಬರೋ ವರ್ಷ ಒಂದು ಚಲೋ ಹುಡುಗಿನ ಹಿಡೀರಿ, ವರ್ಷಕ್ ಮೂರು ನಾಲ್ಕು ಹಡೀರಿ. ಅಣ್ಣ, ಯಾರ್ಯಾರು ಆರ್ ಸಿ ಬಿ ಅಭಿಮಾನಿ ಇದ್ರಿ? ಮತ್ತ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅಭಿಮಾನಿ ಇದ್ರಣ್ಣ? ಹಾ, ಹೊಡಿಲಣ್ಣ ವಿರಾಟ್ ಕೊಹ್ಲಿ ಮೇಲೆ ಒಂದು ಡೈಲಾಗ್ ಹೊಡಿಲಣ್ಣ. ಆರ್ ಸಿ ಬಿ ಹುಡುಗರು ಇದ್ದಂಗ ಹುಲಿ, ಎಷ್ಟು ಕುಡಿದ್ರು ಹೊಡೆಯಲ್ಲ ಜೋಲಿ. ಹೇಳಿ ಕೇಳಿ ನಮ್ ಬಾಸ್ ಅದಾನ Virat Kohli. C S K fans ಯಾರದ್ರಿ ಅಣ್ಣ? ಸಿ ಎಸ್ ಕೆ ಆ ಅದ್ರಿ
Hello excuse me,
ಅಣ್ಣ ಈಚೆ ಕಡೆ
hello excuse me. Hi Almatti ಹನುಮಂತವ್ರ, ಹೆಂಗದೀರಿ?
ಇದೇನು ಸಿ ಎಸ್ ಕೆ?
ಹಾ, ಮತ್ತ ಸಿ ಎಸ್ ಕೆ ಅಪ್ಪಟ್ ಅಭಿಮಾನಿ ಇದೀನಿ ನಾನು.
ಇದೇನು ಅಡಪತ್ತಿದ ಉಡ ಆಗೈತಲ್ಲ.
ಹಲೋ ಎಕ್ಸ್ಕ್ಯೂಸ್ ಮೀ, ನೀ ಹುಚ್ಚನಾಯಿ ಆಗಿದ್ದ ಮೋತಿಗೆ ಎತ್ತಿಂದ ಮತ್ ನನಗೆ ಅಡಪತ್ತಿದ್ ನಾಯಿ ಅಂತ ನಿನ್ನ ಮಸಡಿ ನೋಡ್ಕೊ ಫಸ್ಟ್.
ಊರೂರ ಪುಗ್ಗ ನೀ ಮಾರಾಕಿ,
ನೀನ ಮಾರ್ ಹೋಗಿ,
ನನ್ನ ಅಂಗಿ ಹಿಡ್ದ ನೀ ಜಗ್ಗಾಕಿ,
ನಾ ಯಾಕೆ ಜಗ್ಲಿ ನಿನ್ನ ಅಂಗಿ?
ಏನಂತ ನೀ ತಿಳ್ಕೊಂಡಿದ್ದಿರಬೋಕಿ.
ಊರ್ ತಿರ್ಬೋಕಿ
ಆರ್ ಸಿ ಬಿ ಹುಡುಗರು ಫುಲ್ ಕಡಕ, ಸಿ ಎಸ್ ಕೆ ಹುಡುಗಿನಿ ಅದಿ ಬಡಕ, ಇವ್ರ ತಂಟಕ ಬಂದರ ಮುರಿತಾರ ಎಡಕ.
ಗೊತ್ತೈತಿ. ಯಪ್ಪ, ನನ್ ಹೆಡಕ್ ಮುರಿದ್ ಹೋಲಿ, ಮೊದಲ್ ನಿಂದ್ ಹೆಡಕ್ ಮುರ್ಕೊಂಡಿ, ನೀ ಹುಷಾರಾಗಿರ.
ಹಂಗಲ್ಲ, ನೀ ಬಾಳ್ ಹಾರಿಸ್ಬೇಡ ಟೇಜ್ ಮ್ಯಾಗ ಹುಬ್ಬ.
ಇಲ್ಲಾಂದ್ರೆ ಏನ್ ಮಾಡ್ಕೊಂತಿ?
ಕೇಳಿಲ್ಲಿ, ಟೇಜ್ ಮ್ಯಾಗ ಬಾಳ್ ಹಾರಿಸ್ಬೇಡ ಹುಬ್ಬ, ಮಣಗಂಡ ಕಾಣಕತ್ತಿ ರಬ್ಬ. ಮತ್ತ ನಮ್ಮ ಹು ನಡ್ಗುಂದಿ ಹುಡುಗರ ಕೈಯಾಗ ಸಿಕ್ಕ್ರ ಮಾಡ್ತಾರ ಐದು ನಿಮಿಷನ್ಯಾಗ ನಿನಗ. ಏ ಏ ಗಬ್ಬಲ್ಲೋ ಮರಾಯ್ ಮಬ್ಬ.
ನೀ ಗ್ಯಾಪ್ ಕೊಡಬೇಡ, ಅವ್ರು ಬ್ಯಾರೆ ಬ್ಯಾರೆ ತಿಳ್ಕೊತಾರ.
ನೀವ್ ಅಲ್ಲ, ಏನೋ ಒಂದು ಡೈಲಾಗ್ ರೆಡಿ ಮಾಡಿ ನಿಂದಿಲ್ಲ.
ನಾ ಡೈಲಾಗ್ ರೆಡಿ ಮಾಡೀನ್ ಬಿಡು.
ಯಾವ್ದ
ಇವ್ರ ಕೈಯಾಗ ಯಾಕೆ ನಾ ಮಬ್ಬಕ್ಕಿನಿ? ಊಟ ಮಾಡಿರಿಲ್ಲ ಎಲ್ಲಾರು? ಊಟ ಮಾಡಿ ಮಕ್ಕೋರಿ ಮೊದಲ್.
ಅಣ್ಣ ಊಟ ಮಾಡಿಲ್ಲ? ಏ ಮಾಮ ಊಟ ಮಾಡಿಲ್ಲ? ಕರ್ಕೊಂಡೋಗಿ ಊಟ ಮಾಡಿಸ್ತಾಳ. ಹಾ
ಫಸ್ಟ್ ಯಾವತ್ತಿದ್ರು ಗಂಡ್ಮಕ್ಳ ಮುಂದ್ ಫಸ್ಟ್ ನಿನ್ ಡೈಲಾಗ್ ಹೇಳ.
ಹೌದಾ? ಡೈಲಾಗ್ ಹೊಡಿಲ್ಲ ಒಂದ?
ಹಾ ಹೊಡಿ.
ಅಣ್ಣ ದನ ಕಟ್ಟಾಕ್ ಬೇಕು ಹಗ್ಗ, ಆಮ್ಲೆಟ್ ಮಾಡಕ್ ಬೇಕು ಎಗ್ಗ, ನೀರ್ ಕುಡಿಯಾಕ ಬೇಕು ಜಗ್ಗ, ನಮ್ಮ ನಡ್ಗುಂದಿ ಹುಡುಗರ ಕೈಯಾಗ ಸಿಕ್ಕ್ರಿ ಇವತ್ತು ಬೆಳತಾನ ಮಾರಕಸ್ತಾರ ನಿನ್ಗ ಪುಗ್ಗ.
ನೀನ ಮಾರ ಅಣ್ಣ, ನನ್ ಡೈಲಾಗ್ ಕೇಳಿಸ್ಕೋರಿ ಇವಾಗ.
ಹಾ ಅಣ್ಣ ಕೇಳ್ರಿ ಅಣ್ಣ.
ಹೇಳ.
ಹಾ ಹೇಳ.
ಬಿಜಾಪುರ್ ತಾಲೂಕ್ದಾಗ ಐತಿ ಇಂಡಿ.
ಹೌದು.
ಅಣ್ಣ, ಬಿಜಾಪುರ್ ತಾಲೂಕ್ದಾಗ ಐತಿ ಇಂಡಿ.
ಹಾ
ಆಲ್ಮಟ್ಟಿ ಹನುಮಂತನ್ ಮಕ ಆಗೇತಿ ಸೇಮ್ ನಾಯಿ ಕುಂಡಿ.
ಏನ?
ಆಲ್ಮಟ್ಟಿ ಹನುಮಂತನ್ ಮಕ ಆಗೇತಿ ಸೇಮ್ ನಾಯಿ ಕುಂಡಿ.
ಹೌದಣ್ಣ, ಯಾಕೆ ಹೇಳ? ಅಲ್ಲ, ನಾಯಿಗಿರೋ ನಿಯತ್ತು ಹುಡುಗಿಯರಿಗಿರಲ್ಲ, ಹೌದಿಲ್ಲ ಅಣ್ಣ?
ನಮಗೈತಿ ಭಾಳ ನಿಯತ್ತು.
ನಾಯಿಗಿರೋ ಹುಡುಗ ನಿಯತ್ತು ಹುಡುಗಿಯರಿಗಿರಲ್ಲ ಅಣ್ಣ. ರಿಪೀಟ್ ಕೊಡ್ಲಿ ಅಣ್ಣ, ಕೊಡ್ಲೆ ರಿಪೀಟ್. ರಾಖಿ ಕಟ್ಟಾಕ ಬೇಕ ಅಕ್ಕ, ಖರ್ಚು ಮಾಡಕ್ ಬೇಕು ರೊಕ್ಕ. ಈಗಿನ ಹುಡುಗಿಯರಿಗೆ ಭಾಳ ಇರ್ತೈತಿ ಸೊಕ್ಕ. ನೀವು ಮೇಕಪ್ ಮಾಡ್ಕೊಲಿಲ್ಲ ಅಂದ್ರ ನಿಮ್ಮ ಮಕ ಸೇಮ್ ನಾಯಿ ತಿಕ್ಕ.
Hello, excuse me, natural beauty, makeup ಮಾಡಿಲ್ಲ ನೋಡ್ರಿ ಬೇಕಾದ್ರ.
ಬಾ ಇಲ್ಲಿ, ಏನಂದೆಲ್ಲ?
ನ್ಯಾಚುರಲ್ ಬ್ಯೂಟಿ
ಹೌದಣ್ಣ. ಈಗ natural beauty ಅಂದ್ರೆ ಇಲ್ಲಿ
ಅಣ್ಣ, natural ಬ್ಯೂಟಿ ಸಮೀರ್, ನ್ಯಾಚುರಲ್ ಬ್ಯೂಟಿ.
ಇಲ್ಲಿ ಕೇಳಿಲ್ಲ, ನ್ಯಾಚುರಲ್ ಬ್ಯೂಟಿ ಯಾರಿಗೆ ಹೇಳನ?
ಯಾರಿಗೆ ಹೇಳ್ತಾರ?
ಆಗ ಅಣ್ಣ ನೋಡಿ ಇಲ್ಲೇ ಕೂತಾನ.
Oh my god, smart boy.
ಅಲ್ಲ ಅಣ್ಣ, ಈಗ ಇಲ್ಲ ಇಲ್ಲಿ ಮಾಮ ನೋಡ ಅಣ್ಣ, ಇವರು ನ್ಯಾಚುರಲ್ ಬ್ಯೂಟಿ.
ಯಾವ ಊರು ಮಾವ ಇವ?
ಇಲ್ಲಿ ಕೇಳಿಲ್ಲ, ಇವರು ನ್ಯಾಚುರಲ್ ಬ್ಯೂಟಿ ಅಂತಾರ್ರಿ. ಒಂದ್ ಮನಿಗೆ ಎಷ್ಟ ಸುಣ್ಣ ಬಣ್ಣ ಹಚ್ಚಿ ನ್ಯಾಂಬಿ ತಿಕ್ಕಿದ್ರು ಅದ್ರ ಅಡಿಗೆ ಕೋಣಿ ಇರುದು ಕರ್ಗ.
ಇವ ಮೇಕಪ್ ಮಾಡ್ಕೊಂಡಿಲ್ಲ ಅಂತ ಉರ್ಯಾಕತೈತಿ.
ಹಂಗ ಇರ್ಲಿ. ಈಕಿ ಚಂದ ಅದಾಳ, ನೋಡಕ್ ಚಂದದಿ. ಮತ್ತ ನನ್ನ ಹೆಂಡ್ತಿನೂ ಓಡಿ ಹೋಗಿ ಎಂಟು ತಿಂಗಳಾತ್ರಿ. ಅದಕ್ಕೆ ಸುಮ್ಮ ನನ್ಗ ಮಾಡ್ಕೊಂಡ್ಬಿಡು. ಇಲ್ಲ ನಮ್ಮ ನಡ್ಗುಂದ್ ಹುಡುಗರು ಅಕ್ಕಿ ಕಾಳು ಹಾಕ್ತಾರ.
ನಾವ್ ಒಳ್ಳೆಪ್ಪ, ನಾ ಚಂದಿಲ್ಲ ಒಟ್ಟ.
ಹೇ ನಿಂದ ಚಂದ ತಗೊಂಡ ನಾ ಏನ್ ಮಾಡ್ಲಿ? ನಿನ್ನ ತಲೆಯಾಗ ಏನ್ ಬೀಳ್ಲಿ, ನಿನ್ನ ಕಣ್ಣಾಗ ಪಿಚ್ಚ ಬರ್ಲಿ, ನಿನ್ನ ಮೂಗ್ನ್ಯಾಗ ಗೊಣ್ಣಿ ಸೋರ್ಲಿ, ನೀವು ವಾರಕ್ಕೆ ಒಂದ್ಸಲ ಹಲ್ಲು ತಿಕ್ಕ, ತಿಂಗಳಿಗೆ ಒಂದ್ಸಲ ಜಳಕ ಮಾಡ, ಆದ್ರ ಒಂದ್ ದಿನಕ್ಕ ಎರಡ್ ಸಲ ಬೆಡ್ರೂಮ್ಗೆ ಬಾ.
ಥೂ, ಚೀಚಿ, ಥೂ. ಅಯ್ಯ ಯಾಕ?
ವರ್ಷದಾಗ ನಾಲ್ಕೈದು ಮಕ್ಕಳು ಮಾಡಾಕ.
ಏ ಒಳ್ಳೆಪ್ಪ, ನಾನು ನಮ್ಮ ಅವ್ವ ಬೈತಾಳ.
ಯಾಕ? ನಿಮ್ಮ ಅವ್ವ ಬೈದ್ರ ನಿಮ್ಮ ಅವ್ಗೇನ ಗಂಡಿಲ್ಲ ಏನ?
ಅದಾನಲ್ಲ ನಮ್ಮಪ್ಪ.
ಮತ್ ಹೆಂಗ ಮುಂದಿಂದ?
ಬ್ಯಾಡೋ ಅಣ್ಣ.
ಅಣ್ಣ ಅಣ್ಣ ಅಂತಣ್ಣ. ಏ ನಿಮ್ಮ ಅವನ ನಮ್ಮ ಹುಡುಗರಿಗೆ ಎಲ್ಲಾರು ಅಣ್ಣ ಅಣ್ಣ ಅಂದ್ರ ನಾವೇನ್ ತೆಗೆದು ಮಣ್ಣಾಗಿಡು ನಾನು ಮನಸ್ಸ.
ಏನು? ಅಯ್ಯ ಮನಸ್ಸ ಮತ್ತ ಗ್ಯಾಪ್ ಕೊಡ್ಬೇಡ, ಮಂದಿ ಬ್ಯಾರೆನ ತಿಳ್ಕೊತೈತಿ.
ಹಾ,
ಹಂಗಾದ್ರ ನಾನಿನಗ ತಮ್ಮ ಅಂತೀನಿ.
ಎಲ್ಲಾ ಹುಡುಗಿಯರು ನಮಗ ತಮ್ಮ ತಮ್ಮ ಅಂದ್ರ ಮತ್ತ ನಮಗೆ ಯಾರು ಕುಡಿಸ್ತಾರ? ತಪ್ಪು ತಿಳ್ಕೊಬೇಡ ರಮ್ಮ.
ಏ ಏನ? ಅಯ್ಯ ರಮ್ಮ.
ನೀ ಹೋಗಿ ಕೂತ್ರೋಗ ಅಮ್ಮ. ಅಣ್ಣ ಈ ಸತ್ ಬರಾಕತ್ತನ್ರಿ ನನ್ನ ಮಗ, ಉತ್ತರ ಕರ್ನಾಟಕದ ಹುಲಿ, ನಿಮ್ಮ ಮನ್ಯಾನ ಇಲಿ, ಗಾಡಿ ಮ್ಯಾಗಿನ ಹಲ್ಲಿ, ಇವಂದು ಬಹಳ ಸಾಣದೈತಿ.
ಏ ಹಾಪ್ ಸುಳೆ ಮಗನೇ, ನಂದೇನು ಸಾಣದೈತೊಲೆ? ದಿನ ನೀನೇ ನಾನು ಜಾಕ ಮಾಡ್ತೀನಿ, ನಂದು ನೋಡಿಲ್ಲ.
ಏ ಮಗನ, ನಿಂದು ಸಾಣದೈತಿ ಅಂದಿದ್ದ ಅದು ಅಲ್ಲ, ನಿನ್ನ ವಯಸ್ಸ.
ಹ್ಮ್ ವಯಸ್ಸ ಮಾತಂಗ ಹೊಳಸ್ತಾ ನೋಡ್ರಿ ಹುಚ್ಚುಳೆ ಮಗ.
ಹಾ ಮಗನ, ತಂದಿಗೆ ಮರ್ಯಾದೆ ಕೊಡು. ಸಾರ್ಥ ಕೊಟ್ಟೆ ಅಂದ್ರೆ ಗೆಬ್ಬ ಗೆವ್ವ.
ಮಗನ ನಾನೇನು ಕೊಟ್ರ ಮುಕುಳಿ ಪಾವ.
ಮಗನ, ಬರೋ ಮುಂದೆ ಗೌಡ್ರು ಹೊಲದಾಗ ಸಂಡಸ್ ಮಾಡಿ ಬಂದಿ, ಮುಕ್ಕಳಿ ತಕೊಂಡಿಲ್ಲ ಮಗ ನೀನು.
ಇಲ್ಲಪ್ಪ, ಗೌಡ್ರ ಹೊಲಕ್ಕ ಹೋಗಿದ್ದೆ, ಮತ್ ಯಾರ ಬಂದು ಕಾಲ್ಮರ್ಲಿ ಹೊಡ್ರಂತ ಹಂಗೆ ಬಂದೆ. ಮತ್ತಲ್ಲಿ ಎಲ್ಲಿ ನೀರು ಇದ್ದಿದ್ದಿಲ್ಲ. ಸ್ವಲ್ಪ ನಾಲಿಗೆ ತಿನ್ನಾಕ ಬಾರಪ್ಪ.
ಏ ಮಗನ, ನಾಲ್ಗೆ ಹಚ್ಚಿ ನೆತ್ತಾಕೇನದು ಅಮೀನ್ ಕಡೆ ಪ್ರೆಸೆಂಟ್ ಮಾಡಿ ಮಗನ.
ಇಲ್ಲಪ್ಪ, ಬೆಳಗಾವ್ ಕುಂದ.
ನಿಮ್ಮವನ.
ಯಪ್ಪ, ನಿಮ್ಮ ಅವ್ವ ನಿನಗ ಹಡ್ದಾಳೋ ಹೇತಾಳೋ ಸುಳಿ ಮಗನ?
ಹಾ ಶಂಕ್ರೇ, ನಾನ್ ನಿಮ್ಮ ಅಪ್ಪದಿನ ಕಿಮ್ಮತ್ ಕೊಡು ಮಂದ್ಯಾಗ.
ಕಿಮ್ಮತ್ ಕೊಡ್ಲೆ?
ಹಾ
ಯಪ್ಪ, ಊಟ ಮಾಡಿ ಬಂದಿ?
ಮಾಡಿನಪ್ಪ, ಕುಡ್ದಿನಪ್ಪ.
ಯಪ್ಪ, ಹಾಲು ಕುಡಿದು ಬಂದಿ? ಯಪ್ಪ, ಉಚ್ಚಿ ಕುಡಿದು ಬಂದಿ? ಟೂಶ್ಗೋ. ಯಪ್ಪ, ನಿಮ್ಮ ಅವ್ವ ನೀನ್ ಹೆಂಗಾರ ಹಡ್ದಾಳ, ಎಲ್ಲರ ಹಡ್ದಾಳ?
ಹಂಗಂದೆ ನಮ್ಮ ಅವ್ವ ನನಗ ಬಚ್ಚಲ್ದಾಗ ಹಡ್ದಾಳ, ನಿಮ್ಮವನು ನಿನಗ ಬಚ್ಚಲ್ದಾಗ ಹಡ್ದಾಳ.
ಹ್ಮ್ ಮತ್ ನಮ್ಮ ಅವ್ವ ಎಲ್ಲಿ ಹಡ್ದಾಳ? ಮತ್ ನೀ ಹೈಟ್ ಯಾಕದಿ, ನಾ ಗಿಡ್ಡದಿನ್ಲ?
ನಾ ಹೈಟ್ ಯಾಕದೀನಿ ಅಂದ್ರ ನಮ್ಮ ಅವ್ವ ನನ್ಗೆ ಹಡಿ ಮುಂದೆ ನಮ್ಮ ಅಪ್ಪ ಬಂದು ಕಾಟದ ಮ್ಯಾಗ ಹಾಕಿದ.
ಹ್ಞೂ, ಮತ್ ನನ್ಗ
ನಿನಗೂ ಒಯ್ದು ಕಾಟದ ಮ್ಯಾಗ ಹಾಕ್ಬೇಕು ಅನ್ನೋಟ್ಲೆ ನಾ ಪಸಕ್ಕನ್ ಜಾರಿ ಬಚ್ಚಲ್ದಾಗ ಪೈಪ್ನ್ಯಾಗ ಕಡೆಕಾಗಿ ಚರಂಡಿಯಾಗ ಬಿದ್ದು ಹಂದಿ ಜಗ್ಗಾಡಿ ಹಿಂಗಾಗಿ.
ಹಂಗಾರ ನಾ ಹಂದಿ ಹುಟ್ಟಿ ನೆನಪ?
ಏ ಮಗನ, ಈ ತಂದಿ ಹುಟ್ಟಿ.
ತಂದೆ ಹುಟ್ಟಿನ ಮಗನ, ಈ ಊರ್ ಮಂದಿ ಹುಟ್ಟಿನಿ. ಯಪ್ಪ, ಇದು ಯಾವ್ರ?
ಹಾ ಇದು ಆ ಇದು ಹೇಳ, ಇಡೀ ವಿಶ್ವದೊಳಗ ಬಿತ್ತಾರ ಗೋಧಿ, ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿ, ಡಾಕ್ಟರ್ ರಾಜ್ಕುಮಾರ್ ಕೊನೆಯ ಸಿನಿಮಾ ಶಬ್ದವೇದಿ, ಇಲ್ಲೈತಿ ನಮ್ಮ ತಿಂಡಿ ಮಂದಿ ನಡಗುಂದಿ.
ಹ್ಮ್ ಹಾ ಹೇಳು. ಹೌದು. ಹಾ ಹಾ ಮೊದ್ಲೇ ಹೇಳ್ಬೇಕಿಲ್ಲ ಹಾಪ್ ಸುಳ್ಳೆ ಮಗನೇ. ಯಪ್ಪ, ಈ ಊರ್ ಮ್ಯಾಗ ಒಂದ್ ಡೈಲಾಗ್ ಹೊಡಿಮ.
ಹಾ ಹೊಡಿತ್ಯಾಪ ಡೈಲಾಗ್ ಹೆಂಗ್ ಹೊಡಿಬೇಕು ಗೊತ್ತೈತಿಲ್ಲ?
ಹಾ ಹೆಂಗ?
ಎಲ್ಲ ನಮ್ಮ ಅಣ್ಣ ತಮ್ರ ಚಪ್ಪಾಳಿ ಹೊಡಿಬೇಕು ನೋಡ.
ಹಾ ಹೆಣ್ಮಕ್ಳ ನಿಂಗ್ ಚಪ್ ಚಪ್ಪಲಿ ಬಿಡಿಬೇಕು ನೋಡು.
ಹಾ ಹೊಡಿಮಪ್ಪ ಬಾಯ್.
ಹೊಡಿಯಪ್ಪ. ಹಾ
ನಿಡುಗುಂದಿಡು
ಹಾ ನಿಡುಗೊಂದೆ.
ಎಲ್ಲರೂ ಹೆಂಗದಿರಪ್ಪ ನಿಡುಗುಂದಿ ಮಂದಿ?
ಆ
ಎಟ್ಟೈತ್ ನಿಮ್ ಊರಾಗ ತಿಂಡಿ ತಿಂಡಿ ಎಲ್ಲ ತಂಡಿ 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 ಹೇಳಪ್ಪ.
ಏ ಮಗನ,
ಅದ್ ಯಾಕ ಬಾಯಿ ಮಿಸ್ಟೇಕ್ ಆಯ್ತು?
ಇಲ್ಲಿ ನಿನ್ಕಿ ತಿಂಡಿ ಮಂದಿ ಐತಿ,
ಇಲ್ಲಪ್ಪ, ಅದು ಬಾಯಿ ಮಿಸ್ಟೇಕ್ ಆಯ್ತು, ತಂಡಿ ಅದು.
ಮತ್ತ ಅವ್ರ ಬಾರ್ಸ್ಯಾರ ನಿಂದ. ಏ ಸಣ್ಣವದಾನ. ಹಾ ಹೇಳಪ್ಪ.
ಯಪ್ಪ ಒಂದ್ ಡೈಲಾಗ್ ಹೊಡಿ ನಮ್ ಸಿಂಗಲ್ ಹುಡುಗರ ಮ್ಯಾಗ.
ಯಾರ ಮ್ಯಾಗ? ಸಿಂಗಲ್ ಹುಡುಗರು ಅದಿರಣ?
ಅಣ್ಣ ಸಿಂಗಲ್ ಹುಡುಗರ ಕೈ ಎತ್ರಿ.
ಹೊಡಿಲ್ಯಾ?
ಹಾ
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗ್ತಾಳ ನಮ್ಮ ಪಲ್ಲವಿ ಆಂಟಿ.
ಹೌದು. ಹಾ
ವಯಸ್ ಮೂವತ್ ಮೂವತ್ತೈದರ ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹೌದು.
ದೇವ್ರೇ, ಇನ್ನ ಎಷ್ಟು ದಿನ ಹುಡ್ಕೋಬೇಕು ನಮ್ ಸಿಂಗಲ್ ಹುಡುಗರು ಅವ್ರದ್ದು ಅವ್ರ ಗಂಟೆ.
ಆಡ್ರ ನಮ್ಮ ಅಪ್ಪಗೆ ಚಪ್ ಚಪ್ಲಿ.
ಶಂಕ್ರ ಏನೋ ಅಂದಲ್ಲ, ಚಪ್ಪಾಳೆ ಹೊಡಿ ಅಂದನ್ರಿ ಶಂಕರ್.
ಅಪ್ಪ ಚಪ್ಪಾಳೆ ಹೊಡಿ ಅಂದಿನಿ. ಹಾ ಯಪ್ಪ ಇನ್ನೊಂದ್ ಡೈಲಾಗ್ ಹೊಡಿ ನಮ್ಮ ಕುಡುಕು ದೋಸ್ತರ ಮ್ಯಾಗ.
ಏನ್ ಕೇಳ್ತಿ ಕೇಳ. ಹಾ ಯಾರ ಮ್ಯಾಗ? ಯಾರು ಇಲ್ಲ ಇಲ್ಲಿ ಕುಡುಕ್ರ
ಅಣ್ಣ ಕುಡುಕ್ ದೋಸ್ತರು ಯಾರು ಇಲ್ಲ?
ಅದಾರ ಅಣ್ಣ.
ಏ ಅದಾರತ್ತು ಯಪ್ಪ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಹಿಸಿಕ್ತಾರ ಬ್ಯಾಟ್ರಿ.
ಹೌದು. ಹಾ
ನಮ್ ದೋಸ್ತರು ಒಂದ್ ದಿವ್ಸ ಮಂದಿ ಹೋಗ್ಯಾರ ಮಿಂಟ್ರಿ, ಉಳದಾರು ಊರಾಗ ಕುಡ್ದ ಅಡ್ಯಾಡಕತ್ತಾರ ಕಂಟ್ರಿ.
ಹಾ ಹೌದು. ಇನ್ನೊಂದ್ಸತ ಹೊಡ್ರಿ ಕಾಲ್ ಕಾಲ್ ಬರ್ಲಿ.
ಶಂಕ್ರೆ ನೀ ಮಗ ಅಲ್ಲ.
ಹಾಪ ಬೋಳಿ ಮಗ ನೀ. ಯಪ್ಪ ಇನ್ನೊಂದ್ ಡೈಲಾಗ್ ಹೊಡಿ ನಮ್ಮ ಆರ್ ಸಿ ಬಿ ಬಗ್ಗೆ.
ಹಾಪ ಯಾರ ಮ್ಯಾಗ? ಏ ಮಗನ, ಸಿ ಸಿ ಎಸ್ ಕೆ.
ತಡಿ ತಡಿ ತಡಿ, ಈ ಮಾಲಕಂದ ಏನೈತಿ ತಿಂಡಿ? ಸುಮ್ ಕುಂದ್ರ ಹುಚ್ಕಂಡಿ. ಹಾ
ಏ ಮಗ ಅನ್ನ ಹಾಕುದ ನಿಲ್ಲ ಏ ಮಗ ಅವ. ಹಾ
ಅನ್ನ ಹಾಕ್ತಾನ, ಏನ್ರ ಹಾಕ್ತಾನ ಸುಳಿ ಮಗ. ಹಾ
ಹೇಳಪ್ಪ.
ಆರ್ ಸಿ ಬಿ ಬಗ್ಗೆ ಹೊಡಿ. ಆರ್ ಸಿ ಬಿ
ಲೇ ಮಗನ, ಚೆನ್ನೈ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಐದ್ ಕಪ್ ತಗೊಂಡೈತ್ರಣ್ಣ. ಹೌದಿಲ್ಲ? ಐದ ಐದ್ ಐದ್.
ಏಸ್ ಕಪ್ಪ? ಐದು ಕಪ್ಪ.
ಹಾ
ಐದು ಕಪ್ಪ ಮಡಿಚಿ ಕುಂಡೆ ಹಾಕು, ಹತ್ತು ಹಾಕವ್ ಮಗನ. ನಿಡುಗುಂದಿ ಸಂತೆ ಮಾಡಿ ನೂರು ರೂಪಾಯಿ ಸಾವಿರ ರೂಪಾಯಿ ಹಾಕವು ಹುಚ್ಕಂಡೆ.
ಈಗೇನ ಆರ್ ಸಿ ಮ್ಯಾಗ ಹೊಡಿಲ ಅಣ್ಣ?
ಹಾ
ಎ ಆದ್ಮ್ಯಾಗ ಬರ್ತೈತಿ ಬಿ.
ಹೌದು.
ಕರೆಂಟ್ ಕೊಡಾಕ ಬೇಕ ಕೆ ಬಿ, ಹುಡುಗಿಯರ್ಗಿ ಕೊಡ್ಬೇಕ ಗುಲಾಬಿ.
ಹಾ ಹಾ
ಇನ್ನು ಮುಂದೆ ವರ್ಷ ವರ್ಷ ಕಪ್ ತಗೋತೈತಿ ನಮ್ಮ ಆರ್ ಸಿ ಬಿ.
ಹೌದು. ಜೋರ ಹೊಡ್ರಿ ಚಪ್ಪಾಳೆ. ಯಪ್ಪ ಇನ್ನೊಂದು ಹೊಡಿ ವಿರಾಟ್ ಕೊಹ್ಲಿ ಬಗ್ಗೆ.
ಹಾಪ ಯಾರ ಮ್ಯಾಗ? ಬೇಡ.
ಬೇಡ, ನಮ್ಮ ಅಕ್ಕಂಗಿಯರ ಮ್ಯಾಗ ಹೊಡಿ.
ಹಾ ಅಕ್ಕಂಗಿರ ಮ್ಯಾಗ ಶಂಕ್ರ ಬಾ ಇಲ್ಲಿ.
ಹಾ ಬಾಯ್.
ನ ಅಲ್ಲ ಇಲ್ಲಿ ಇಲ್ಲಿ ಕೇಳ.
ಹಾ ಹ್ಮ್
ನಂದು ಬಾಯಿ ಸುದ್ದಿಲ್ಲ, ನಿಂದು ಬಾಯಿ ಸುದ್ದಿಲ್ಲ. ಚಪ್ ಚಪ್ಪಲೆ ಹೊಡೆದು ಹಿಂಗ ಗುಡ್ದಾಗ ಓಡ್ಸ್ಯಾರತ್ತೀನಿ.
ಮಗನ ಮಾಲಾಕನ್ ಚಪ್ಪ ತಗೊಂಡ್ ಬಡ್ನಿ. ಸೀದಾ ಹೇಳಲಿ ಡೈಲಾಗ್ ಚಲೋದ್ ಹೇಳ್ಬೇಕಾ ಮತ್ತ?
ಚಲೋದ ಹೇಳ
ಹಾ
ಓರೆ.
ಹಾ ಹಾ ಹೊಡಿತೀನಿ ಹೊಡಿತೀನಿ ಅಣ್ಣ, ಹೊಡಿತೀನಿ ಅಣ್ಣ. ಅಡಿಗೆ ಮಾಡಕ್ ಬೇಕು ಒಲಿ, ಒಗ್ಗರಣೆ ಕೊಡಕ್ ಬೇಕು ಬೆಳ್ಳುಳ್ಳಿ, ಆರ್ ಸಿ ಬಿ ಟೀಮ್ನ್ಯಾಗ ಇರ್ಬೇಕು ವಿರಾಟ್ ಕೊಹ್ಲಿ, ಯಾವತ್ಲೂ ನಮ್ಮ ಅಕ್ಕ ತಂಗಿಯರ್ ಕೊಳ್ಳಾಗ ನಗನಗ್ತಾ ಇರ್ಬೇಕ ನಮ್ಮ ಮಾಮ ಕಟ್ಟಿರೋ ತಾಳಿ.
ಹೌದು. ಹಾ ಹೌದು. ಹೊಡ್ರು ಚಪ್ಪಾಳೆ ಹೊಡಿ ಅಂದ್ರ ಗಂಟಿ ಗಂಟಿ ಹೊಡಿತಾನ.
ಹಾ ಹಾಪ
ಯಪ್ಪ ನಿಂಗೊಂದು ಕ್ವಶನ್ ಕೇಳ್ತೀನಿ, ಹೇಳ್ತೆ ನೋಡು.
ಏನು? ಹಾ ಹೇಳ್ತೇನೆ. ಹಾ
ಅಚ್ಚಿ ಕಿಚ್ಚಿ ಗುಡ್ಡ ನಡ್ಬಾರ್ಕೊಂಡ್ ರೋಡ,
ಅಚ್ಚಿ ಕಿಚ್ಚಕ್ಕ.
ಗುಡ್ಡ ನಡ್ಬಾರ್ಕೊಂಡ್ ರೋಡ.
ಹಾ ನಡಬರ್ಕ್ ಒಂದ್ ರೋಡ್ ಅಂದ್ರ ಲೇ ಮಗನ, ಇದು ಇದು ಬಾಳ ಹೊಲಸೈತಿ ಮಗನ.
ಹಾ ಹೇ ಇಲ್ಲ ಮಗನ ಹೇಳು.
ಇದು ಕಿವ್ಯಾಗ ಹೇಳ ನಾನು. ಹಾ
ಏ ಹಾಪ್ ಸುಳೆ ಮಗನೇ, ಸಂತ ಕಲ್ಲೇ ಹೊಕ್ಕಿಯಲ್ಲ, ನಿನ್ ಬಾಯಿನೂ ಅಲ್ಲೇ ಹೊಕ್ಕತ್ತೇನು?
ಯಾಕೊಲೆ?
ಗೊತ್ತೈತಿಲ್ಲ?
ಇಲ್ಲ ಐತಿ ದಮ್ಮ.
ಐತಿಲ್ ನಿನ್ ತಾಕ? ಏನೈತಿ? ಹಾ ಗೊತ್ತಿಲ್ಲ.
ಹಾ ಹೇಳ.
ನಾ ಹೇಳೆ, ಇಚ್ಚಿ ಕಿಚ್ಚಿ ಕೂಡ್ಲ ನಡ್ಬಾರ್ಕೊಂಡ್ ಬೇತಾಲಿ.
ಓ ಬೇತಾಲಿ.
ಹಾ
ಈಗ ಕೇಳ ಮಗನ ಮತ್ತೊಂದು.
ಕೇಳೆ, ಒಂದ್ ಹಿಡಿದ್ರ ಎರಡ್ ಜೋತ್ ಬೀಳ್ತಾವು,
ಹಾ ಒಂದ್ ಹಿಡಿದ್ರ ಏ ಮಗನ, ಇದು ಇಂಥವೆಲ್ಲ ಮಾತಾಡಬೇಡ ಅಣ್ಣ.
ಎರಡ್ ಜೋತ್ ಬೀಳ್ತಾವು.
ಒಂದ್ ಒಂದ್ ಹಿಡಿದ್ರೆ ಯಾರು ಜೋತ್ಬಿಡ್ದು ಹಂಗಂದ್ರೆ ಏನಣ್ಣ?
ಏನ್ ಗೊತ್ತೈತಿಲ್ಲ?
ಜುಟ್ಲ.
ಜುಟ್ಲ?
ಹಾ ಹಾ ಮತ್ತೇನ ನಿಂದ್ರ ಕಿವ್ಯಾಗ ಹೇಳ್ತೀನಿ.
ಹೇ ತಪ್ಪ ಗೊತ್ತಿಲ್ಲ. ಹಾಪ್ ಸುಳೆ ಮಗನೇ, ಸಂತ ಕಲಿ ಹೋಗ್ನಿ, ಅದು ಬಿಟ್ರೆ ನಿನಗೇನು ಗೊತ್ತಿಲ್ಲ.
ಮತ್ತೇನ?
ನಾ ಹೇಳೆ ತಕ್ಕಡಿ.
ಹಾ ತಕ್ಕಡಿ.
ಹಾ ಒಂದ್ ಹಿಡ್ರೆ ಎರಡು ಕಡೆ ಜೋತ್ ಬೀಳ್ತೈತಿಲ್ಲ.
ತೋ ಅಣ್ಣ ತಕ್ಕಡಿ ಹತ್ರ ಅಣ್ಣ. ಹಾ ಯಾರು ನೋಡಿವ್ರ
ಯಪ್ಪ ಯಪ್ಪ ಅಲ್ಲಿ ಕೂತ ನೋಡ ಅಲ್ಲಿ.
ಕರಿಯಾಕಿಗೆ
ಏ ಬಾಯ್ಲಿ ವಾರ ಹಿಡಿದು ಕ್ವಾಟ್ರ
ಆಂಟಿ ಏನಂದೆಲ್ಲ?
ಮಾವನ್ ಕಣ್ಸೇನು ಏನು ಏನು ತಿಂಡೇನು?
ಹಾ ಎದಕ್ ಕರ್ಸಿ ಈಕಿಗೆ?
ಯಪ್ಪ ಈಕಿನ ಮ್ಯಾವ ಒಂದ್ ಚಲೋ ಡೈಲಾಗ್ ಹೊಡಿ.
ಹಾ ಈಕೆ ಅಕ್ಕ ಅದಳು ಅಲ್ಲಿ ಅಕ್ಕ.
ಏನು ಅಕ್ಕ?
ಹಾ
ಯಾಕ ಏನ್ ಚಂದ ಐತೆ ಅಕ್ಕ ನಿಂದು ತುಟಿ? ಯಾಕ ಏನ್ ದಪ್ಪದವ್ ನೀನು ಗಲ್ಲ?
ಏನಲ್ಲೇ ಗಲ್ಲ.
ಹಾ ಯಪ್ಪ ಈಕೆ ನಿಮ್ಮ ಅಕ್ಕ, ಈಕೆ ನನಗ ಅತ್ತಿ.
ಹಾ ಹಾ ಓ ನನ್ಗ ಅಕ್ಕ ಆದ್ರೆ ನಿನ್ಗ ಅತ್ತಿ.
ಹಾ ಅತ್ತಿ ಆರು ಬಾಳ ಚಂದ ಕಾಣಕತ್ತಿ, ಏನ್ ಕೂತಿ ನೋಡ್ರ ಕಾಣಂಗಿಲ್ಲ ತುಟಿ ಅಂದೆ.
ಅತ್ತಿಗೆ ಏನ್ ಕೇಳ್ತಿ ಕೇಳ. ಹಾ ಹಾ
ಯಪ್ಪ
ಹಾ
ಒಂದ್ ಚಲೋ ಡೈಲಾಗ್ ಹೊಡಿ ಅತ್ತಿ ಮ್ಯಾಗ.
ಅತ್ತಿ ಮ್ಯಾಗ ಹೊಡಿಲ್ಲ ಡೈಲಾಗ್ ಬೇಡ, ಊರ್ ಯಾವ್ದು ಕೇಳ.
ಹಾ ಏ ಅತ್ತಿ ನಿಂದ ಯಾವ್ರ?
ಹಾ
ಗನ್ನಿ ಗನ್ನಿ.
ಈಕಿನ ದೂರ ಗಣಿ.
ಗನಿ ನಂದ್ ಹಿಡ್ಕೊಂಡ್ ಕುನಿ
ಹಾ
ಏನ್ ಮತ್ತ ಹಂಗ ಹೇಳ, ಮಂದಿ ಬ್ಯಾರೆ ತಿಳ್ಕೊತಾರ.
ಕೈಯ. ಏ ಬ್ಯಾರೆ ಏನು ತಿಳ್ಕೊತಾರ, ಕೈ ಹಿಡಿ ಅವ್ವ ಮತ್ತೇನ್ ಹಿಡಿತಿ? ಹಾ
ಶಂಕ್ರ್ಯ ನಿಮ್ಮ ಅತ್ತಿ ಊರ ಕೂಡ್ಗಿ.
ಕೂಡಿಗೆ ಅತ್ತಿ ಹೊಡಿಲೇ ನಿನ್ ಗಡಿಗಿ?
ಹಾ
ಕೋಲಾರ ಮೊಸರು ಗಡಿಗೆ ಅಂದೆ.
ಏ ನೀ ತಪ್ಪು ತಿಳ್ಕೊಬೇಡ.
ತುಂಬ ಚಾನಿನ ಆತಿ.
ಇಲ್ಲಿ ಕೇಳಿಲ್ಲ, ಈಕೆ ನಿಮ್ಮ ಅತ್ತಿ ಊರು ಇಲ್ಲೇ ಬಾಜು ಕಾಸಿನ ಕುಂಟಿ ಐತಳ.
ಹಾ. ಯಾವ್ರಪ್ಪ?
ಕಾಸಿನ ಕುಂಟಿ.
ಕಾಶಿನ ಕುಂಟಿ.
ಹಾ.
ಅತ್ತಿ ಏಸ್ ಮಂದಿದ್ ಹೊಡೆದಿ ಗಂಟಿ?
ಇವ ಮಗ ಇಲ್ಲೇ ನಿಂತ್ರ ಹಿಂಗ್ ಬಿಡಂಗ್ ಕಾಣಲ್ಲ.
ಏ ಹುಚ್ಚುಳೆ ಮಗನ, ದೇವ್ರ ಗುಡ್ಯಾನ ಗಂಟಿ.
ದೇವ್ರ ಗುಡಿ ಅಂದ.
ಹಾ.
ಈಗ ಕಳ್ಸೋಣ.
ಯಪ್ಪ ಅತ್ತಿ ಮ್ಯಾಗ ಒಂದ್ ಚಲೋ ಡೈಲಾಗ್ ಹೊಡಿ.
ಹಾ. ಚಲೋ ಹೊಡಿಲ?
ಹಾ
ಹಾ, ಭಾರಿ ಹೊಡಿತೀನಿ ನೋಡ.
ಹೊಡಿ.
ಹೊಡಿಲ?
ಹಾ.
ಈಗ ರೀ ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹೌದು. ಹಾ.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹೌದು. ಡೈಲಾಗ್ ಹೇಳು ನಿಮ್ಮ ಅವ್ನ ಬೋಸಡ.
ಲೇ ಈಕಿಂದು ಬಹಳ ಚಂದ ಐತಂದೆ ನಡ.
ಅತ್ತಿ ಏಸ್ ನಂಬರ್ ಅದಾವ ನೀನು?
ಆರ್ ನಂಬರ್.
ಆ ಹೊಡಿ ಸುಳೆ ಮಗ ಮಾರಿ ಮಾರಿ ನೀನ್ ಅವನು ಬುದ್ಧಿಯರ ಬರ್ತೈತಿಲ್ಲ.
ಯಾಕ್
ಏನಂದಿನಿ?
ಮ ನೀನ ಅಂದಲ್ಲ ಮಗನ ಒಂದು ಡೈಲಾಗ್ ಹೊಡಿ ಅಂತ.
ಚಲೋ ಹೊಡಿ ಅಂದಿನ ಮಗನ ನಿನಗ.
ಚಲೋ ಹೊಡಿಲ?
ಹಾ.
ಹಾ ಅಣ್ಣ, ನಮ್ಮ ಊರೈತಿ ಆಲ್ಮಟ್ಟಿ, ನಾ ಹೇಳ್ತೀನಿ ಎದಿ ಮುಟ್ಟಿ, ನಮ್ ದೋಸ್ತರು ನಿಂತಾರ ತಂಡ್ಯಾಗ ತೊಡಿ ತಟ್ಟಿ.
ಹೌದು. ಹಾ. ಸಾವಕಾಶ ಮಗನ ಜಾಗ ಪರಕ್ಕಾಗಿತ್ತು ಮತ್ತೆ. ಅವನವನು ಮತ್ತ ನೀನು ಎಲ್ಲಿ ಅಣ್ಣ ನಂಗೆ ದವಾಖಾನೆ ಹೋದಂಗಾಗಿತ್ತು.
ನಮ್ಮ ದೋಸ್ತರು ನಿಂತ ನಮ್ ದೋಸ್ತರು ನಿಂತಾರ ತಂಡ್ಯಾಗ ತೊಡಿ ತಟ್ಟಿ.
ಹೌದು.
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ.
ಹಾ.
ಏನ್ ಪಳ ಪಳ ಹೊಳ್ಯಾಕತ್ಲಿ ಈಕಿನ್ ತುಟ್ಟಿ.
ಏ ಮಾಲಾಕ, ನೀನ್ ನೋಡು ಬಾಯ್ಲಿ, ಏಸ್ ನಂಬರ್ ಅದಾವ ನಿನ್ನೋರಿ? ಏ ಹೊಡಿ ಆ ಸುಳೆ ಮಗ ಯಾವಾಗಾರ ಬುದ್ಧಿ ಬರ್ತೈತಿ ತೊಡಿ.
ಯಾಕೊಲೆ?
ತುಟಿ ಮ್ಯಾಗೆ ಕೊಂಡು ಹೋಯ್ತ ನಮ್ಮ ಮತ್ತಿದು.
ಇಲ್ಲ ಬೇಕಾದ್ರೆ ನೀನ ಕಟ್ಟಿ.
ಅತ್ತಿ
ಹಾ
ನೀನು ನೀನು ಬೇಡ, ನಿಮ್ಮ ಅಣ್ಣನೂ ಬೇಡ, ಯಾರು ಬೇಡ, ನಿಮ್ಮ ಅಪ್ಪನೂ ಬೇಡ, ನಾ ಹೊಕ್ಕಿನಿ.
ಏನಂತ ನೋಡು ಮಗ.
ನಡಿ.
ಅಪ್ಪ ಬೇಡ ಯಪ್ಪ.
ಹಾಪ
ಅವ್ರ್ಯಾರು?
ಅವ್ರ ಅವರು ನಿಮ್ಮ ಅತ್ತಿನ.
ಹಾ. ಅತ್ತಿ
ಹಾ
ಯಪ್ಪ, ಅವ್ನು ನೋಡು ಬ್ಯಾರಲ್ಲಿಗೆ ತುಂಬಿದ್ ಕೊಡ. ಎಲ್ಲಿ ಬರ್ತೀಯ? ಏ ನಡಿಯ ಕಡೆ.
ಏನಿದು?
ನೀ ಓಡಿ ಬರ್ತಾನೆ ಅವ್ನು ನೋಡಿ ಎಲ್ಲಿ ಅವ್ನು ನೋಡಿ ಟೇಜ್ ಬಿದ್ದಿತ್ತು. ಏ ಅತ್ತಿ ಬಾಯ್ಲಿ ಹಿಡಿದು ಬಾವು ಗಣೇಶನ್ ಬಾರ ನೀನು ಅವ್ನು ಈ ಕಡೆ ಬಾ.
ಹಾ ಹಾ ಬಾ ಇಲ್ಲಿ.
ಹಾ ಅಂತಿಲ್ಲ ಯಪ್ಪ.
ಹೇಳಪ್ಪ,
ಅತ್ತಿ ಏನ್ ಚಂದದಲ್ಲ ಯಪ್ಪ
ಏನ್ ನೋಡಿ ಹತ್ತಿದ
ಮಾರಿ.
ಮಾರ್ಯ?
ಹಾ ಯಪ್ಪ
ಹಾ ಹಾಪ
ಅತ್ತಿದೇನ್ ತಪ್ಪಾಯ್ತು ಯಪ್ಪ.
ಏನು ಅಲ್ಲೇ ಕಾಲ?
ಕಾಲು ನೀನು ಅವನು. ಹಾ
ಅದ ಅಂತೀನಿ
ನಿನ್ನ ಮಗ ಕರೆಕ್ಟಾಗಿ ಹೇಳ. ಮತ್ ನಾ ಕಾಲಿಟ್ಟೆ ಅವ ಭೂಮಿ ಮೇಲೆ ಬದುಕುದಿಲ್ಲ.
ಮಗನ, ನಮ್ಮ ಅಕ್ಕ ಕಾಲಿಟ್ರೆ ನೀ ಭೂಮಿ ಮ್ಯಾಗೆ ಬದುಕಲ್ಲ.
ಮೊದಲು ನಿನ್ ಮ್ಯಾಗ ಇಡ್ಬೇಕು ಮಗನ. ಯಪ್ಪ ನಮ್ಮ ಅತ್ತಿ ಮ್ಯಾಗ ಒಂದ್ ಚಲೋ ಡೈಲಾಗ್ ಹೊಡಿ.
ಯಾಕೆ ಬದ್ ಹಾ ಚಲೋ ಹೊಡಿಲ?
ಹಾ.
ಅದು ಹೆಂಗಿರ್ಬೇಕ?
ಹೆಂಗ ಚಲೋದಿರ್ಬೇಕು.
ಫುಲ್ ಫೇಮಸ್ ಇರ್ಬೇಕಾ? ಹೌದಾ?
ಹಾ.
ಹಾ, ಅಂಗಿಗೆ ಹಾಕೊಳಕ್ ಬೇಕ ಗುಂಡಿ, ಪಂಚಮಿಗೆ ಕಟ್ತಾರ ಉಂಡಿ, ರೈತರ ಮನ್ಯಾಗ ಇರ್ತಾವ ಬಂಡಿ, ನನಗ ಬಾಳ ಹಿಡ್ದೈತಿ ತಂಡಿ, ನಮ್ಮ ನಡ್ಗುಂದಿ ಹುಡುಗರದು ನೋಡ್ತೇನೆ ಒಂದ್ಸಲ ತಿಂಡಿ.
ಹೌದು. ಹಾ. ಹಾ. ಹಾ.
ಯಾಕ ಏ ಅಣ್ಣ ಬ್ಯಾಡತ್ತ?
ಯಪ್ಪ ಏಯ್ ಚಲೋ ಡೈಲಾಗ್ ಹೊಡಿ ನೀನು ಅವನ.
ಹಾ ಚಲೋ ಅದ.
ಹಾ
ಹಾ ಬರ್ರಿ, ಚಲೋದ ಹೊಡಿತೇವ ಅಂದ. ಫೇಮಸ್ ಹೊಡಿಲ್ಯಾ
ಹಾ
ತಿಂಡಿ ಮ್ಯಾಗ?
ಹ್ಮ್
ಹಾ ಬಿಸಲಾಗ ಕುಡಿತಾರ ಪಂಟ, ಗೋಕಾಕ ಫೇಮಸ್ ಕರ್ದಂಟ.
ಹೌದು. ಹಾ
ಬಿಸಲಾಗ ಕುಡಿತಾರ ಪಂಟ, ಗೋಕಾಕದೊಳಗ ಫೇಮಸ್ ಕರ್ದಂಟ.
ಹೌದು. ಹಾ
ಬಹಳ ಚಂದ ಐತಿ.
ಏಯ್ ನಮ್ಮ ಹುಡುಗರು ನೋಡಲ್ಲಿ
ಸೊಂಟಿಬ್ರು ಅನ್ನಕತ್ತಾರ, ಕಂಟಿಬ್ರು ಅನ್ನಕತ್ತಾರ. ಯಾವ್ದರ್ದಾಗ
ಏನ್ ಹೇಳು ಸುಳಿ ಮಗನ ನೀನೇ ಸೊಂಟ ಅವನು ಅವನು ಎಲ್ಲ ಬ್ಯಾರೆ ತಿಳ್ಕೊಂಡಿದ್ದೆ.
ಸೊಂಟ? ಹಾ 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 ಇವ್ರ ಮಾಲಕ್ರ.
ಯಪ್ಪ ಇವ್ರು ಯಾರು? ಮಾಲಕ ಇವ ನಾಲ್ಕು ನನ್ನ ಮಗ ಅದಾನ ಸುಳಿ ಮಗ.
ಹಾ
ಏ ಮಾಲಕ್ರ ಬಾಯ್ಲಿ.
ಏ ಮಗನ, ಏ ಮಗನ ಬಾಯಲ್ಲಿ ಇಲ್ಲಿ ಕೇಳ. ನಾನು ವಿಷ್ಣು ಅಣ್ಣ ಮತ್ತ ನಮ್ಮ ಸುರೇಶ್ ಅಣ್ಣ ಮತ್ತ ಯಾರ ಪರ್ಸೋಣ ಬೇಡ, ಮತ್ತ ನಮ್ಮ ಮಂಜು, ಐದು ಮಂದಿ ಅಣ್ಣ ತಮ್ಮರ್ದೇವ್ ಮಗನ ನಾವು.
ಹಾ ಅಲ್ಲೊಬ್ಬನ್ ಬಿಟ್ಟೆನೋ ಮಗನ.
ಹಾ ಸಮೀರ್, ಆರು ಮಂದಿ ಅಣ್ಣ ತಮ್ಮರ್ದೇವ್ ಮಗನ. ನೀ ಏನ್ರ ಅಂದ್ರೆ ಹಾಕಿ ತುಳ್ದ ಬಿಡ್ತೀನಿ ಮಗನ.
ಎಸ್ ಮಂದಿ?
ಆರು ಮಂದಿ.
ಆರ್ ಮಂದಿ.
ಹಾ
ಏಳ್ ಮಂದಿ ಇದ್ರೆ ಏನ್ ಹರ್ಕೋತೀರಿ ನಾನು?
ಅಣ್ಣ ನೀ ಹೋಗ್. ನೀ ನೀ ಇಲ್ಲಿ ಎದಕ್ ಬಂದಿ ಅದು ಹೇಳ ಮೊದಲು.
ಶೇಂಗಾ ಮಾರ ಶೇಂಗಾ.
ಶೇಂಗಾ ಅಂದೆ? ನಾ ಇಲ್ಲಿ ಎದಕ್ ಬಂದಿ?
ಹಾ ಯಪ್ಪ ನಿನ್ಗೆ ಎಷ್ಟ್ ದಿನ ಹೇಳ್ಬೇಕು, ನನಗೊಂದ್ ಹೆಣ್ಣು ಹುಡುಕತ್ತ.
ಹಾ ಏನಂತ ಇಲ್ಲಿ ಎದಕ್ ಬಂದಿನ ಮತ್ ನಾನು?
ಎದಕ್ಕ?
ಇಲ್ಲಿ ನಡುಗುಂದ್ಯಾಗ ನಮ್ಮ ಅಕ್ಕ ಅಲ್ಲಿ ಕೂತಾಳ.
ಹಾ
ಹಾ ಅಲ್ಲಿ ಕೂತಾಳ, ನೋಡಾಕನು ಆಕಿನ ಮಗಳು ಬಹಳ ಗಿಚ್ಚದಾಳ.
ಹಾ ಹಾ
ಕರ್ಕೊಂಡ್ ಬಾ. ಕರ್ಕೊಂಬಂದು ಒಯ್ದು ಈಗ ಇಲ್ಲೇ ತಾಳಿ ಕಟ್ಟಿ ಹಿಂದ್ ಒಯ್.
ಒಲ್ಲಪ್ಪ ನಿಮ್ಮ ಅಕ್ಕನ ಮಗಳು ನೀ ಯಾರಿ ಮಾಡ್ಕೊಂಡಿ?
ಯಾಕ? ನಾನ್ ನಿಮ್ಮ ಅವ್ವ ಮಾಡ್ಕೊಂದಿನಿ.
ನಾನು ನೀವು ಮೌ ಮಾಡ್ಕೋತೀನಿ ಈ ಸಲ.
ಶಂಕ್ರೆ, ಬೇಕಾದ್ರೆ ನಮ್ಮ ತಂಗಿ ಮಗಳನ್ನ ಮಾಡ್ಕೋ, ಬೇಡ ಅನ್ನೋದಿಲ್ಲ.
ಹಾ
ನಮ್ಮ ಅವ್ವ ನಿನ್ಗೆ ಅಜ್ಜಕ್ಕಳ,
ಮತ್ ನಮ್ಮವನ್ ನಿನಗೇನಕ್ಕ?
ಹೇಳ್ತಕ್ಕಳ.
ಮತ್ ನಿಮ್ಮವನು ನನ್ನ ಏನ್ ತಗೊಳ್ಳು ಸುಳಿ ಮಗನ.
ಶಂಕ್ರ್ಯಾ ಶಂಕ್ರ ಶಂಕ್ರ ಚೆಕ್ ಮಾಡಬೇಡ ನನ್ನ ಬಿ ಪಿ.
ಕಟ್ ಮಾಡ್ತೇನೆ ಮಗನ ನಿನ್ನ ಪಿಪಿ.
ಶಂಕ್ರ್ಯ ಬಾಯಾಗಿಟ್ಟು ಹೊಡಿತೀನಿ ಬೂಟ,
ಅವ್ವ ಕುಂಡೆ ಇಟ್ಟು ಹೋಗ್ಯಾಳ ಗೂಟ,
ತಲೆ ಮೇಲೆ ಇಟ್ಟು ಹೊಡಿತೀನಿ ಮಗನ ಚಪ್ಪಲ.
ಬಾಯಿಗೆ ತಳ್ಳಾಡ್ಸನ್ ಮಗನ ಲಿಪ್ಪಲ.
ಅಣ್ಣ ಈ ಮಗ ಇಷ್ಟು ಮಾತಾಡಕತ್ತಾನಂದ್ರ ನನ್ನ ಮನ್ಯಾಗ ಬೇಡ, ಹೋಗ್ ಮಗನ ನೀ, ನನ್ನ ಮನೆ ಬಿಟ್ಟು ಹೋಗ್ಬಿಡು ಮಗನ ನೀ.
ಏ ಹನುಮಂತಣ್ಣ, ಯಾಕಣ್ಣ ಅವ್ನಿಗೆ ಯಾಕೆ ಹೊರಕಸಿದಿ?
ಏನಣ್ಣ ಮತ್ತೇನಣ್ಣ ಆ ಮಗ ಹೆಂಗ್ ಬೇಕಾಗನಾಗತಾನ?
ಅವ್ನ ನೌಕರಿ ಆಗೈತಣ್ಣ,
ಎಷ್ಟು ಪಗಾರ ತಿಂಗಳಿಗೆ?
ತಿಂಗಳಿಗೆ ಎಂಬತ್ತು ಸಾವಿರ ರೂಪಾಯಿ ಬ್ಯಾಂಕಲ್ಲಿ ಮ್ಯಾನೇಜರ್ ನೌಕರಿ ನೋಡಿಲ್ಲಿ.
ಎಂಬತ್ತ?
ಹಾ
ಶಂಕ್ರ್ಯ ಬಾ ಒಳಗ.
ಯಪ್ಪ ಹೇಳಿ ನಂದು ಬದನಿಕಾಯಿ ಹರ್ಕತ್ತಿದ್ದ ಇಟ್ಟೆ ಸುಳಿ ಮಗನ ನಿಂದು. ತಂದೆ ಊಟ ಮಂದಿ ಹೆಸರು ಹೇಳು ಸುಳಿ ಮಗನಿ.
ಎಲ್ಲರಿಗೂ ಧನ್ಯವಾದಗಳು. ನಾವು ಲೋಕಲ್ ಕಲಾವಿದರ ಕೇಳ್ರಿ, ಪಾಪ ಬಹಳ ದೂರಲಿಂದ ಬಂದಾರ, ಎಲ್ಲರೂ ಮಾಡ್ಲಿ. ನಮಸ್ಕಾರ.
ಎಲ್ಲರಿಗೆ ಧನ್ಯವಾದ.
ಓಕೆ, ಲೋಕಲ್ ಇದ್ರು ಕೂಡ ಪರವಾಗಿಲ್ಲ, ನಗ್ಸಿದಂತೆ ಎಲ್ಲರೂ ಕೂಡ ನಕ್ಕಿದ್ದಾರೆ. ಬರ್ಲಿ ಪ್ರೀತಿಯ ಚಪ್ಪಾಳೆ. ಮತ್ತೊಂದು ಗೀತೆಗೆ ಧ್ವನಿಯಾಗಬೇಕು ನಮ್ಮ ಪರಸುಣ್ಣ ಅವರು ಕೂಡ. ಹಾಗೆ ನಮ್ಮ ಅವರೇ ಆದಂತ ಒಂದು ಒಂದು.